Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರಾ, ಸ್ಯಾರಿ ಹೇಗಿದೆ, ಇದನ್ನು ತಗೊಳ್ಬೋದಾ, ಪರ್ಚೇಸ್ ಮಾಡ್ಬೋದಾ ಅಂತ. ಸೊ ಬನ್ನಿ, ನಾನು ಕೂಡ ಇದನ್ನು ಓಪನ್ ಮಾಡಿ ನಿಮ್ಮ ಮುಂದೆ ತೋರಿಸೋದಕ್ಕೆ ಕಾಯ್ತಾ ಇದ್ದೀನಿ. ಬಂದಿರೋ ಅಂಥ ಸ್ಯಾರಿಯನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದರ ಪ್ರೈಸು ಮತ್ತು ಹಾಗೆ ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಅದನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಆಲ್ರೆಡಿ ಬುಕ್ ಮಾಡಿರೋಂಥ ಪ್ರಾಡಕ್ಟ್ ಕೂಡ ಬಂದಿದೆ. ಬನ್ನಿ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಬಂದಿರೋವಂಥ saree same colour, same design. ಇದರ ಪ್ರೈಸ್ ಬಂದು ಸೆವೆನ್ ಫಿಫ್ಟಿ ಏನೋ ಇದೆ, seven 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 hundred something ಏನೋ ಇದೆ, ಏಯ್ಟ್ ಹಂಡ್ರೆಡ್ ಒಳಗಡೆ. ಇರುವಂಥ ಸ್ಯಾರಿಯನ್ನೇ ಕಳಿಸ್ಕೊಟ್ಟಿದ್ದಾರೆ, ಸೇಮ್ ಸ್ಯಾರಿ ಬಂದಿದೆ ನೋಡಿ. ಇದು ಬ್ಲೌಸ್ ಪೀಸು ನೋಡಿ, ಇದು blouse piece, Dola silk sari. ಇದು ಬಾರ್ಡರ್ ಬಂದಿದೆ ಸ್ಯಾ ಇದು ಬ್ಲೌಸ್ ಪೀಸ್ದು ಬಾರ್ಡರು. ಇದು ಸ್ಯಾರಿದು ಫುಲ್ಲು ಇದೇ ಡಿಸೈನ್ ಇದೆ. ಮೇಲ್ಗಡೆ ಈ ರೀತಿ ಬ್ಲೂ ಕಲರು, ಹಾಗೆಯೇ ಬ್ಲೂ ಮತ್ತು ಡಾರ್ಕ್ ಸ್ಕೈ ಬ್ಲೂ ಮಿಕ್ಸ್ ಇರೋದು ಇದು ಸ್ಯಾರಿ. ಸ್ಯಾರಿ ಫುಲ್ ಇದೇ ಡಿಸೈನ್ ಇದೆ, ರನ್ನಿಂಗು ಸೇಮ್ ಡಿಸೈನು ಸ್ಯಾರಿ ಪೂರ್ತಿ ಇದೆ ನೋಡಿ. ಇದು ಸ್ಯಾರಿದು ಸೆರಗು. ಬಂದಿರೋಂಥ ಸ್ಯಾರಿದು ಕ್ವಾಲಿಟಿ ಪರವಾಗಿಲ್ಲ. ವಿಡಿಯೋದಲ್ಲಿ ಸ್ವಲ್ಪ ಡಾರ್ಕಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಸ್ಯಾರಿದು ಇದು ಸ್ವಲ್ಪ ಡಲ್ ಫಿನಿಶಿಂಗ್ ಇದೆ. ಕಲರು ಡೋಲಾ ಸಿಲ್ಕ್ ಇರೋದ್ರಿಂದ ಸ್ವಲ್ಪ ಶೈನಿಂಗಾಗಿ ಕೂಡ ಕಾಣಿಸುತ್ತೆ ವಿಡಿಯೋಗೆ ಅಷ್ಟೇ. ಬಟ್ ಬುಕ್ ಮಾಡಿರೋದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಹಾಗೆಯೇ ಬುಕ್ ಮಾಡುವಾಗ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಲ್ವ, ಸ್ಯಾರಿ ಹೀಗೆ ಬರ್ಬೋದು, ಹಾಗೆ ಬರ್ಬೋದು, ಚೆನ್ನಾಗಿದೆ, ತುಂಬ ಶೈನಿಂಗ್ ಕೂಡ ಆಗಿದೆ, ಕ್ವಾಲಿಟಿ ಕೂಡ ಹೀಗಿರ್ಬೋದು ಅಂತ. ಬಟ್ ಆ ಒಂದು ಎಕ್ಸ್ಪೆಕ್ಟೇಷನ್ಗೆ ತುಂಬಾ ಸ್ಯಾರಿ ಅಂತೂ ಇಲ್ಲ. ಕೊಟ್ಟಿರೋವಂಥ ಪ್ರೈಸ್ಗೂ ಅಷ್ಟೇ ತುಂಬಾ ಜಾಸ್ತಿ ಆಯಿತು ಅಂತ ಅನ್ನಿಸ್ತು.
ಸೊ ನೀವು ಇದೇ ಥರ ಸ್ಯಾರಿಯನ್ನು ಹೊರಗಡೆ ಪರ್ಚೇಸ್ ಮಾಡಿದರೆ ಇದರ ಪ್ರೈಸ್ ಎಷ್ಟಿರ್ಬೋದು ಅನ್ನೋದನ್ನು ಕೂಡ ಕಮೆಂಟ್ಸ್ ಮಾಡಿ. ಹೊಸದಾಗಿ ಯಾರಾದರೂ ಚಾನಲನ್ನು ವಿಸಿಟ್ ಮಾಡಿದರೆ ಇದೇ ರೀತಿಯ ರೀ ಶಾ ಆನ್ಲೈನ್ ಶಾಪಿಂಗ್ನ ರಿವ್ಯೂಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ವೀಡಿಯೋಸ್ಗಳಲ್ಲಿ ಯಾವ ರೀತಿಯ ಶಾಪಿಂಗ್ ರಿವ್ಯೂವನ್ನು ಹಾಕಬೇಕು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.